Hi friends, welcome to our channel. ಇವತ್ತಿನ ವಿಡಿಯೋದಲ್ಲಿ ಎಲ್ಲ ಮಹಿಳೆಯರಿಗೆ, ಬಿಗ್ನರ್ಸ್ಗೆ ತುಂಬಾ ಯೂಸ್ಫುಲ್ ಆಗೋ tips ನಿಮ್ಮೊಂದಿಗೆ ಶೇರ್ ಮಾಡೋಣ ಅಂದ್ಕೊಂಡಿದ್ದೀನಿ. ಫಸ್ಟ್ ಟಿಪ್ ಬಂದ್ಬಿಟ್ಟು ನಾವು ಹಾಟ್ ಬಾಕ್ಸ್ ಯೂಸ್ ಮಾಡ್ತಾ ಇರ್ತೀವಿ. ನಾವು ಮುದ್ದೆ, ದೋಸೆ, ಚಪಾತಿ ಎಲ್ಲ ಹಾಕ್ಕೋತಾ ಇರ್ತೀವಿ. ಮುದ್ದೆ ಹಾಕ್ತಾ ಇರುವಾಗ ಬಿಸಿಲು ಕಾಲ ಬಂದುಬಿಟ್ರೆ ಒಂದೊಂದು ಸತಿ ಸ್ಮೆಲ್ ಅನ್ನೋದು ಬಂದ್ಬಿಡುತ್ತೆ. ಈ ಥರ ವಾರಕ್ಕೊಂದು ಸತಿ ನಾವು ಬೆಂಕಿಪಟ್ಟಣ ತಗೊಂಡು ಹಚ್ಬಿಟ್ಟು ಅದರಲ್ಲಿ ಮತ್ತು ಅದನ್ನು ಆರಿಸ್ಬಿಟ್ಟು ಹಾಕೋದ್ರೆ ಒಂದು 2 ನಿಮಿಷ ಅದರಲ್ಲಿ ಇಟ್ಬಿಟ್ಟು ಮತ್ತು ವಾಶ್ ಮಾಡೋದ್ರಿಂದ ಆ ಸ್ಮೆಲ್ ಅನ್ನೋದು ಇರೋದಿಲ್ಲ. ಹಾಗೆ ಬಿಸಿಲಲ್ಲಿ ಕೂಡ ನಾವು 2 ಅವರ್ಸ್ ಒಣಗಿಸ್ರೋದ್ರಿಂದ ಸ್ಮೆಲ್ ಅನ್ನೋದು ಬರೋದಿಲ್ಲ. ಈ ಮುದ್ದೆ ಹಾಕಿದಾಗ ತುಂಬ ಸ್ಮೆಲ್ ಅನ್ನೋದು ಬರ್ತಾ ಇರುತ್ತೆ. ಈ ಸತಿ ಒಂದು ಸತಿ ಟ್ರೈ ಮಾಡಿ ಫ್ರೆಂಡ್ಸ್, ಆ ಥರ ಸ್ಮೆಲ್ ಅನ್ನೋದು ಬರಲ್ಲ. ನೆಕ್ಸ್ಟ್ ಟಿಪ್ ಬಂದ್ಬಿಟ್ಟು ಇದು ತುಂಬಾ ಎಲ್ಲರಿಗೂ ಯೂಸ್ ಆಗುತ್ತೆ. ಉಪ್ಪನ್ನೋದು ನಾವು ಮನೆಗೆ ತರ್ತಾ ಇರ್ತೀವಿ. ಉಪ್ಪನ್ನೋದು ಮನೇಲಿ ಖಾಲಿ ಆಗ್ದಿರ ನೋಡ್ಕೋಬೇಕು. ಮತ್ತು ಪ್ಲಾಸ್ಟಿಕ್ ಡಬ್ಬದಲ್ಲಿ ಸ್ಟೋರ್ ಮಾಡಬಾರ್ದು. ಪ್ಲಾಸ್ಟಿಕ್ ಡಬ್ಬದಲ್ಲಿ ಸ್ಟೋರ್ ಮಾಡೋದ್ರಿಂದ ಮನೇಲಿ ಜಗಳ ಅನ್ನೋದು ಜಾಸ್ತಿ ಆಗ್ತಾ ಇರುತ್ತೆ, ಮತ್ತು ದುಡ್ಡು ತಿನ್ನಲ್ಲ ಅಂತಾರೆ. ಅದಕ್ಕೆ ನಾವು ಪಿಂಗಾಣಿದಾಗಲಿ ಪರವಾಗಿಲ್ಲ, ಇಲ್ಲಾಂದರೆ ಗಾಜಿಂದಾದರೂ ಪರವಾಗಿಲ್ಲ ತಗೋಬೋದು. ನಾನು ಅರ್ಧ ಹಾಕ್ಕೊಂಬಿಟ್ಟು ಲವಂಗ ಒಂದು 5-6 ಹಾಕ್ಕೊಂಡಿದ್ದೀನಿ. ಲವಂಗ ಹಾಕೋದ್ರಿಂದ ದುಡ್ಡು ಅನ್ನೋದು ಬರುತ್ತೆ ಅಂತ ಎಲ್ಲರೂ ಹೇಳ್ತಾರೆ. ಅದಕ್ಕೆ ನಾನು ಅರ್ಧದಲ್ಲಿ ಲವಂಗ ಹಾಕ್ಬಿಟ್ಟು ಮತ್ತೆ ಫುಲ್ ಫಿಲ್ ಮಾಡ್ಕೋತಾ ಇದ್ದೀನಿ. ಉಪ್ಪು ಮತ್ತು ಅರಶಿನ ಅನ್ನೋದು ಮನೆಯಲ್ಲಿ ಖಾಲಿ ಆಗ್ದಿರ ನೋಡ್ಕೋಬೇಕು. ನೆಕ್ಸ್ಟ್ ಟಿಪ್ ಬಂದ್ಬಿಟ್ಟು ನಾವು ಮಿಕ್ಸಿ ಇರುತ್ತಲ್ಲ, ಅದು ನೀಟಾಗಿ ನಾವು ಎಷ್ಟು ವರ್ಷ ಆದ್ರೂ ಅದು ಮೇಂಟೈನ್ ಮಾಡಬೇಕು, ಚೆನ್ನಾಗಿರಬೇಕು, ಹೊಸ್ದಾಗಿರಬೇಕು ಅನ್ನೋರು ಈ ಥರ ಎಲ್ಲರ ಮನೆಯಲ್ಲಿ ಟೀ ಶರ್ಟ್ಸ್ ಇದ್ದೇ ಇರುತ್ತಲ್ಲ, ಅದನ್ನು ಉಲ್ಟಾ ಮಾಡ್ಕೊಂಬಿಟ್ಟು ಒಂದು ರಬ್ಬರ್ ಬ್ಯಾಂಡ್ ತೊಗೊಂಬಿಟ್ಟು ಮೇಲೆ ರಬ್ಬರ್ ಬ್ಯಾಂಡ್ ಹಾಕ್ಬಿಟ್ಟು ಉಲ್ಟಾ ಮಾಡಿಬಿಟ್ಟು ನಾವು ಕವರ್ ಮಾಡೋದ್ರಿಂದ ಮಿಕ್ಸಿ ಅನ್ನೋದು ಹಾಳಾಗ್ದಿರ ನೀಟಾಗಿರುತ್ತೆ. ಇಲ್ಲಪ್ಪ ನಮ್ಮ ಮನೇಲಿ ಟೀ ಶರ್ಟ್ ಇಲ್ಲ ಅಂತ ಅನ್ನೋರು ಕಾಟನ್ ವೇಲು ಇಲ್ಲಾಂದರೆ ಪಂಚೆ ಅನ್ನೋದು ಎಲ್ಲರ ಮನೇಲಿ ಇದ್ದೇ ಇರುತ್ತೆ. ಅದನ್ನು ಹಾಕ್ಕೊಂಬಿಟ್ಟು ಒಂದು ಫೋಲ್ಡ್ ಮಾಡ್ಕೊಂಬಿಟ್ಟು ಒಂದು ಕರ್ಚಿಪ್ ಥರ ಫೋಲ್ಡ್ ಮಾಡ್ಕೊಂಬಿಟ್ಟು ಫುಲ್ಲು ಮಿಕ್ಸಿ ಎಷ್ಟಿರುತ್ತೆ ಅಷ್ಟು ಕವರ್ ಮಾಡಿಕೊಂಡು ಒಂದು ಥ್ರೆಡ್ ಆದರೂ ಆಗಲಿ ಒಂದು ರಬ್ಬರ್ ಬ್ಯಾಂಡ್ ಆದರೂ ಆಗಲಿ ಹಾಕಿ ಕಟ್ಟು ಇಡೋದ್ರಿಂದ ನೈಟ್ ಟೈಮ್ ಆದರೆ ಈ ಹಲ್ಲಿ ಮತ್ತು ಜಿರಳೆ, ಈ ನುಣುಗಳು ಎಲ್ಲ ಹೋಗ್ದಿರ ನೀಟಾಗಿ ಎಷ್ಟು ವರ್ಷ ಆದರೂ ಕೂಡ ನಾವು ಹೊಸ್ದಾಗಿ ಹೆಂಗಿರುತ್ತೋ ಅದೇ ಥರ ನಾವು ಯೂಸ್ ಮಾಡ್ಕೋಬೋದು. ನಾವು ಎಷ್ಟು ದಿನ ಆದರೂ ಕೂಡ ನಾವು ಹೊಸ ನೋಡೋದಕ್ಕೆ ಕೂಡ ಚೆನ್ನಾಗೇ ಇರುತ್ತೆ ಮತ್ತು ಬೇಗ ಹಾಳಾಗೋದು ಇಲ್ಲ. ಈ ನೊಣಗಳು, ಕಾಕ್ರೋಚ್ ಎಲ್ಲ ಹೋಗೋದ್ರಿಂದ ಬೇಗ ಮಿಕ್ಸಿಯನ್ನು ಹಾಳಾಗೋಗುತ್ತೆ. ಅದಕ್ಕೆ ಈ ಟಿಪ್ಪನ್ನೋದು ಎಲ್ಲರಿಗೂ ಯೂಸ್ ಆಗುತ್ತೆ ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ಟಿಪ್ ಬಂದ್ಬಿಟ್ಟು ಒಂದು ಟಿಶ್ಯೂ ಪೇಪರ್ ತೊಗೊಂಡಿದ್ದೀನಿ. ಅದಕ್ಕೆ 1 ಟೇಬಲ್ ಸ್ಪೂನಷ್ಟು ಅರಿಶಿನ ಸೇರಿಸ್ಕೊತಾ ಇದ್ದೀನಿ. ನಾವು ಈ ಥರ ಅರಿಶಿನ ಸೇರಿಸ್ಕೊಂಬಿಟ್ಟು ಅದನ್ನು ಫುಲ್ ರೋಲ್ ಮಾಡ್ಕೊಂಬಿಟ್ಟು ನಮಗೆ ಯಾವ ಥರ ಬೇಕಾದ್ರೂ ಅದು ಕಟ್ಕೋಬೋದು. ನಾನೊಂದು ರಬ್ಬರ್ ಬ್ಯಾಂಡ್ ಹಾಕ್ಬಿಟ್ಟು ಕಟ್ಕೋತಾ ಇದ್ದೀನಿ. ರಬ್ಬರ್ ಬ್ಯಾಂಡ್ ಇಲ್ಲ ಅನ್ನೋರು ಥ್ರೆಡ್ ಹಾಕಿ ಕೂಡ ಕಟ್ಕೋಬೋದು. ನಾವು ರೇಷನ್ ಅಕ್ಕಿ ತರ್ತೀವಲ್ಲ ಮನೆಗೆ, ರೇಷನ್ ಅಕ್ಕಿಯಲ್ಲಿ ಹುಳ ಅನ್ನೋದು ಜಾಸ್ತಿ ಬಿದ್ದಿರುತ್ತೆ. ನಾವು ಅದನ್ನು ಯೂಸ್ ಮಾಡೋದು ಕೂಡ ಕಡಿಮೆ ಇಲ್ಲ, ಬರೀ ಇಡ್ಲಿಗೆ, ದೋಸೆಗೆ, ಮುದ್ದೆಗೆ ಮಾತ್ರ ಯೂಸ್ ಮಾಡ್ತೀವಿ. ಅದಕ್ಕೆ ಅದು ಬೇಗ ಹುಳ ಅನ್ನೋದು ಬೀಳುತ್ತೆ. ಮತ್ತು ನಾವು ರೇಷನ್ ಆದರೂ ಅಕ್ಕಿ ಆದರೂ ಪರವಾಗಿಲ್ಲ, ಮಾಮೂಲಿ ಅಕ್ಕಿ ಆದರೂ ಪರವಾಗಿಲ್ಲ, ಯಾವತ್ತೂ ಅಷ್ಟೇ ಒಂದು ಬಟ್ಲಾದರೂ ಆಗಲಿ ಇಲ್ಲ ಲೋಟ ಆದರೂ ಆಗಲಿ ಈ ಥರ ಅಕ್ಕಿ ಹಾಕಿಟ್ಟಿರಬೇಕು. ಉಲ್ಟಾ ಮಾಡಿ ಇಡಬಾರ್ದು. ಉಲ್ಟಾ ಮಾಡಿಟ್ಟರೆ ಅಕ್ಕಿ ಅನ್ನೋದು ಇರಲ್ಲ ಅಂತ ಹೇಳ್ತಾರೆ. ಮತ್ತು ನಾವು ಕಟ್ಕೊಂಡಿದ್ದೀವಲ್ಲ ಅದನ್ನು ಅದರಲ್ಲಿ ಹಾಕ್ಬಿಟ್ಟು ಇಡೋದ್ರಿಂದ ಚಿಕ್ಕ ಚಿಕ್ಕ ಹುಳುಗಳು ಏನು ಬೀಳ್ದಿರ ಇರುತ್ತೆ. ಇದು ಒಂದು ವಾರಕ್ಕೊಂದ್ಸತಿ ನಾವು ಈ ಥರ ಇಡೋದ್ರಿಂದ ಹುಳ ಬೀಳಲ್ಲ.
ನೆಕ್ಸ್ಟ್ ಟಿಪ್ ಬಂದ್ಬಿಟ್ಟು ಇದು ತುಂಬಾ ಯೂಸ್ ಆಗುತ್ತೆ ಬಿಗ್ನರ್ಸ್ಗೆ ಇಂದ ಹಿಡಿದು ಎಲ್ಲ ಮಹಿಳೆಯರಿಗೂ ತುಂಬಾ ಯೂಸ್ ಆಗುತ್ತೆ. ನಾವು ಈ ತುಳಸಿ ಗಿಡ ಹತ್ರ ಮತ್ತು ದೇವ್ರ ಮನೆ ಹತ್ರ ಎಲ್ಲ ಏನಾದರೂ ಬಾರ್ಡರ್ ಆಗಿ ಏನಾದರೂ ರಂಗೋಲಿ ಹಾಕಬೇಕು ಅಂದರೆ ಇದು ಯೂಸ್ಫುಲ್ ಆಗುತ್ತೆ ತುಂಬಾ. ಒಂದು ಪೆನ್ ತೊಗೊಂಡಿದ್ದೀನಿ. ಒಂದು ಪೆನ್ ತೊಗೊಂಡು ಅದು ಫುಲ್ ಒಂದು ಅದರಲ್ಲಿ ಇದ್ದಿದ್ದು ರೀಫಿಲ್ ತೆಗೆದ್ಬಿಟ್ಟು ಅದ್ರ ತುಂಬ ರಂಗೋಲಿ ಪೌಡ್ರ್ ಹಾಕ್ಕೊಂಡಿದ್ದೀನಿ. ನಮ್ಗೆ ಎಷ್ಟು ಚಿಕ್ಕದು ಬೇಕೋ, ನಾವು ಬುಕ್ಕಲ್ಲಿ ಹೆಂಗೆ ಬರ್ಕೋತೀವೋ ಅದೇ ಥರ ನಮ್ಗೆ ಎಷ್ಟು ಚಿಕ್ಕದು ಬೇಕೋ ಅಷ್ಟು ಚಿಕ್ಕದಾಗಿ ನಾವು ರಂಗೋಲಿ ಅನ್ನೋದು ಬಿಡಿಸ್ಕೋಬೋದು. ಯಾರ್ಯಾರು ರಂಗೋಲಿ ಬರಲ್ಲ ಅಂಥವ್ರಿಗೆ ಇದು ಅದೇ ತುಂಬಾ ಯೂಸ್ ಆಗುತ್ತೆ. ರಂಗೋಲಿ ಬರೋರ್ಗಾದರೆ ಹೆಂಗೆ ಚಿಕ್ಕದಾಗಿ ಕೂಡ ಬಿಡಿಸ್ಕೋಬೋದು, ಬಟ್ ಒಬ್ಬೊಬ್ರಿಗೆ ಬರಲ್ವಲ್ಲ ಅಂಥವ್ರು ಆರಾಮಾಗಿ ಬಿಡಿಸ್ಕೋಬೋದು, ತುಂಬಾ ಯೂಸ್ ಆಗುತ್ತೆ. ಮತ್ತು ಈ ದೇವ್ರ ಮನೆಯಲ್ಲಿ ಮತ್ತು ತುಳಸಿ ಗಿಡ ಹತ್ರ ಚಿಕ್ಕ ಚಿಕ್ಕದಾಗಿರುತ್ತೆ ಪ್ಲೇಸು, ಅಂತ ಹತ್ರ ಬಿಡ್ಸೋಕ್ಕಾಗಲ್ಲ ಅನ್ನೋರು, ಬಾರ್ಡ್ರ್ ರಂಗೋಲಿ ಬಿಡಿಸ್ಬೇಕು ಅನ್ನೋರು ಈ ಥರ ಆರಾಮಾಗಿ ಪೆನ್ನಲ್ಲಿ ಎತ್ಕೊಂಡು ಆರಾಮಾಗಿ ಬಿಡಿಸ್ಕೋಬೋದು. ನಾವು ಎಷ್ಟು ಚೆನ್ನಾಗಿ, ನಾವು ಎಷ್ಟೇ ಚಿಕ್ಕದಾಗಾದರೂ ಬಿಡಿಸ್ಕೋಬೋದು, ನೀಟಾಗಿ ಬರುತ್ತೆ, ನೋಡೋದಕ್ಕೂ ಚೆನ್ನಾಗಿರುತ್ತೆ. ಒಂದು ಸತಿ ಟ್ರೈ ಮಾಡಿ ಫ್ರೆಂಡ್ಸ್. ಒಂದು ಸತಿ ನಾವು ಫಿಲ್ ಮಾಡಿಕೊಂಡ್ರೆ ಇದು ಫುಲ್ ಫ್ಲವರ್ ಎಷ್ಟೈತೋ ಅಷ್ಟು ಬರುತ್ತೆ. ಇದು 2 ಸತಿ 3 ಸತಿ ಫಿಲ್ ಮಾಡಿಕೊಂಡ್ರೆ ಆರಾಮಾಗಿ ನೋಡಿ ಇವಾಗ ಒಂದು ಸತಿ ಫುಲ್ ಆಗೈತೆ, ಮತ್ತು ಫಿಲ್ ಮಾಡ್ಕೋತಾ ಇದ್ದೀನಿ. ಈ ಥರ ಫಿಲ್ ಮಾಡ್ಕೊಳ್ಳೋದ್ರಿಂದ ರಂಗೋಲಿ ಅನ್ನೋದು ತುಂಬ ಚೆನ್ನಾಗಿ ಬರುತ್ತೆ. ಇದು ಚಿಕ್ಕ ಹುಡುಗರಿಂದನೂ ಅಷ್ಟೇ, ಯಾರಾದ್ರು ಕಲಿತಾ ಇರ್ತಾರೆ ರಂಗೋಲಿ ಅಂಥವ್ರು ಆರಾಮಾಗಿ ಇದು ಆರಾಮಾಗಿ ಹಾಕ್ಕೋಬೋದು. ರಂಗೋಲಿ ಪೌಡ್ರ್ ಅನ್ನೋದು ಬರೀ ಒಂದು ಪೆನ್ ಇದ್ದರೆ ಸಾಕು ಮನೆಯಲ್ಲಿ ಆರಾಮಾಗಿ ನಾವು ಹಾಕ್ಕೋಬೋದು. ಇಲ್ಲಾಂದರೆ ಪ್ಲಾಸ್ಟಿಕ್ ಚಿಕ್ಕ ಚಿಕ್ಕದು ಬಾಟ್ಲು ಬರುತ್ತಲ್ಲ, ಅದ್ರಲ್ಲಿ ಕೂಡ ಅಷ್ಟೇ ಒಂದು ಹೋಲ್ ಮಾಡ್ಕೊಂಬಿಟ್ಟು ಆರಾಮಾಗಿ ನಾವು ರಂಗೋಲಿ ಅನ್ನೋದು ಹಾಕ್ಬೋದು, ನೀಟಾಗಿರುತ್ತೆ. ಚಿಕ್ಕ ಚಿಕ್ಕದಾಗಿ ಕೂಡ ಹಾಕ್ಕೋಬೋದು, ತುಂಬಾ ಯೂಸ್ ಆಗುತ್ತೆ ಫ್ರೆಂಡ್ಸ್. ಒಂದ್ಸತಿ ಟ್ರೈ ಮಾಡಿ. ಯಾರ್ಯಾರು ಬರಲ್ಲ ಅಂಥವ್ರು ಆರಾಮಾಗಿ ಇದನ್ನು ಯೂಸ್ ಮಾಡ್ಕೋಬೋದು. ಇದೆಲ್ಲರಿಗೂ ಯೂಸ್ ಆಗುತ್ತೆ ಅಂದ್ಕೊಂಡಿದ್ದೀನಿ. ಇದು ತುಳಸಿ ಗಿಡ ಹತ್ರ ಅದೇ ತುಂಬಾ ಯೂಸ್ ಆಗುತ್ತೆ. ಅಲ್ಲಿ ಚಿಕ್ಕ ಪ್ಲೇಸ್ ಇರುತ್ತಲ್ಲ, ಆರಾಮಾಗಿ ಒಂದು ಸ್ವಲ್ಪ ಚಿಕ್ಕ ರಂಗೋಲಿ ಅನ್ನೋದು ಹಾಕ್ಕೋಬೋದು. ನನಗೆ ಈ ರಂಗೋಲಿ ಹಾಕ್ತಾಯಿದ್ದೀನಿ, ನಿಮಗೆ ಯಾವ ಥರ ಬೇಕಂದರೆ ನಿಮ್ಗೆ ಬರೋ ಥರ ರಂಗೋಲಿ ಅನ್ನೋದು ಹಾಕ್ಕೋಬೋದು, ನಿಮ್ಮ ಚಾಯ್ಸ್ ಅದು. ಬಟ್ ನಮ್ಗೆ ಹಾಕೋಕ್ಕೆ ಮಾತ್ರ ತುಂಬಾ ಈಸಿಯಾಗಿರುತ್ತೆ, ತುಂಬಾ ಯೂಸ್ಫುಲ್ ಆಗುತ್ತೆ ಅಂದ್ಕೊಂಡಿದ್ದೀನಿ ಈ ಟಿಪ್ ಅನ್ನೋದು. ನಿಮ್ಗೆ ಏನಾದರೂ ಯೂಸ್ ಆಗಿದರೆ, ಫಸ್ಟ್ ಟೈಮ್ ಯಾರಾದರೂ ನನ್ನ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗೆ ನಿಮ್ಗೆ ಏನಾದರೂ ಒಂದು ಟಿಪ್ ಆದರೂ ಏನಾದರೂ ಇಷ್ಟ ಆಗಿದರೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ, ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಹಾಗೆ ಕಾಮೆಂಟ್ ಮಾಡಿ ಇದು ಯಾವ ಥರ ಬಂದೈತೆ ಅಂತ ನೀವು ಒಂದು ಸತಿ ಬಿಡಿಸ್ಬಿಟ್ಟು ಮತ್ತು ನನಗೆ ಕಾಮೆಂಟ್ ಮಾಡಿ. ನೆಕ್ಸ್ಟ್ ಟಿಪ್, ಬಿಸಿಲು ಕಾಲ ಬಂದುಬಿಟ್ರೆ ಏನೇ ಲಂಚ್ ಟಿಫನ್ ಐಟಮ್ ಆಗಲಿ, ರೈಸ್ ಐಟಮ್ ಆಗಲಿ ಸ್ಮೆಲ್ ಬಂದುಬಿಡ್ತಾ ಇರುತ್ತೆ. ಮತ್ತು ನಾವು ಅಡುಗೆ ಮಾಡಿರ್ತೀವಲ್ಲ, ಮತ್ತು ಸ್ಟವ್ ಆಫ್ ಮಾಡಿರ್ತೀವಿ, ಅದ್ರ ತೊಳೆದ್ಬಿಟ್ಟು ಬಾಕ್ಸ್ ಅದ್ರ ಮೇಲೆ ಇಡೋದ್ರಿಂದ ಆ ಬಿಸಿಗೆಲ್ಲ ಅದು ಸ್ಮೆಲ್ಲನ್ನು ಇರೋದಿಲ್ಲ, ಬೇಗ ಅಳಸೋಗೋದು ಕೂಡ ಇಲ್ಲ. ನಾವು ನೈಟ್ ಟೈಮ್ ಪಾತ್ರೆ ತೊಳಿತೀವಲ್ಲ, ಅವಾಗ ಅಡುಗೆ ಆಗಿರುತ್ತೆ. ಇಲ್ಲಾಂದರೆ ಡೇ ಟೈಮಲ್ಲಿ ಈ ಥರ ಇಡೋದ್ರಿಂದ ಸ್ಮೆಲ್ ಅನ್ನೋದು.